ತಂದೆ ಬಗ್ಗೆ ಕವನ ಬರೆಯಕ್ಕೆ ಹೇಳಿದ್ದೆ, ಯಾರು ಬರೆದಿದ್ದೀರಾ? ನಾನು ಬರೆದಿದ್ದೀನಿ ಸರ್. ಹೌದಾ, ಸರಿ ಹೇಳಪ್ಪ ನೋಡೋಣ. ನಾನು ಜನಿಸಿದಾಗ ಫಸ್ಟ್ ಟೈಮ್ ಕಣ್ಣು ಓಪನ್ ಮಾಡಿದಾಗ ಕಂಡಿದ್ದು ನಮ್ಮಮ್ಮ. ಅಳ್ತಾ ಇದ್ರು, ಅಜ್ಜಿ ನಗ್ತಾ ಇದ್ರು, ಕೌಂಟ್ರಲ್ಲಿ ಯಾರೋ ಒಬ್ಬರು ದುಡ್ಡು ಪೇ ಮಾಡ್ತಾ ಇದ್ರು. ಅವರೇ ನಮ್ಮಪ್ಪ. ಜಗತ್ತಿನಲ್ಲಿ ಎಲ್ಲ ಪ್ರೀತಿಗಿಂತ ಅಪ್ಪನ ಪ್ರೀತಿ ಒಳ್ಳೆ ಶ್ರೇಷ್ಠವಾದದ್ದು ಸರ್. ತಾವು ಎದ್ದಾಗ ದೇಹ ಸುಸ್ತಾಗಿದ್ರು, ಮೈಕೈ ನೋವಾಗಿದ್ರು, ಮನೆಯವರೆಲ್ಲ ಉಪವಾಸ ಇರಬಾರ್ದಂತೇಳಿ ದುಡಿಯಕ್ಕೆ ಹೋಗ್ತಾರಲ್ಲ ಸರ್, ಅವರು ನಮ್ಮಪ್ಪ. ತಾನು ನೋಡೋದ್ ನಾನು ನೋಡ್ಲಿ ಅಂತ ಸೊಂಟದ ಮೇಲೆ ಕೂರಿಸ್ಕೊಂಡು ತೋರ್ಸೋಳು ಅಮ್ಮ. ಆದ್ರೆ ಅಪ್ಪ ಹಾಗಲ್ಲ ಸರ್. ನಾನು ಕಾಣದೇ ಇರೋದನ್ನ ನನ್ನ ಮಗ ಕಾಣ್ಲಿ ಅಂತ ಎತ್ತರಕ್ಕೆ ಬೆಳೆಸೋದೇ ನಮ್ಮಪ್ಪ ಸರ್. ಕಾಲು ಎಳೆಕ್ಕೋಸ್ಕರನೇ ಹುಟ್ಟಿರೋ ಈ ಜನಗಳಲ್ಲಿ ಕಾಲ್ ಮೇಲೆ ನಿಂತ್ಕೊಳ್ಳೋಕೆ ಕಲಿಸಿದ್ದ ನಮ್ಮಪ್ಪ. ಬೇಡಿದ್ದನ್ನು ಕೊಡೋ ಆ ದೇವರಾದ್ರೆ, ಬೇಡದೇ ಇದ್ರು ಕೊಡೋನು ನಮ್ಮಪ್ಪ ಸರ್. ಬ್ರ್ಯಾಂಡೆಡ್ ಬಟ್ಟೆನ ನಮ್ಮಪ್ಪ ಧರಿಸಲ್ಲ ಸರ್. ನಮ್ಮ ಮಗ ಧರಿಸ್ಲಿ ಅಂತ ಅವ್ರ ಹರಕ್ ಬಟ್ಟೆ ಹಾಕಿ ಆದ್ರೂ ನಮ್ಗೆ ತೋರಿಸ್ತಾರಲ್ಲ, ಅದು ಸರ್ ಅಪ್ಪ ಅಂದ್ರೆ. ಸಾಯೋವರೆಗೂ ಅವ್ರು ಸೇವೆ ಮಾಡಿದ್ರು ಅವ್ರ ಋಣ ತೀರ್ಸಕ್ಕಾಗಲ್ಲ ಸರ್. ಈ ಜಗತ್ತಿನಲ್ಲಿ ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ತಂದೆಯ ಕಾಲಿನ ಧೂಳಿನ ಸಮ ಆಗಕ್ಕಾಗಲ್ಲ ಸರ್. ಸಾವಿರಾರು ಕವನಗಳು ಹೇಳುತ್ತವೆ ಅಮ್ಮನ ಪ್ರೀತಿಯೇ ಶ್ರೇಷ್ಠ ಎಂದು. ಆದ್ರೆ ಅಪ್ಪನ ಪ್ರೀತಿ ಕಾಣದೇ ಇರೋ ಬೆನ್ನಿನ ತರ ಸರ್. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ತಂದೆಯ ಮೇಲೆ ಪ್ರೀತಿ ಇರುವವರು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ, ಕಾಮೆಂಟ್ ಮೂಲಕ ತಿಳಿಸಬಹುದು. ಹಲೋ ಹಲೋ ಮಿಸ್ಟರ್ ಸೂರ್ಯ, ಹೇಳೋ ಕರಿಯಾ. ಏ, ಜಾಸ್ತಿ ಮಾತಾಡಬೇಡ ನೀನು. ಎಲ್ಲಿದೀಯಾ? I am in the center of cloud up in the ಮೋಡ, in the under of atmosphere, ozone layer. ಹಾ, ಅದೆಲ್ಲಿ ಬರುತ್ತದು? ಇಂಗ್ಲೆಂಡ, ಅಮೆರಿಕನ? ಏ, ನಿಂಗೆಲ್ಲ ಅದು ಅರ್ಥ ಆಗಲ್ಲ. ಫೋನ್ ಮಾಡಿದ ಏನು ವಿಷಯ ಹೇಳು. ಏ, ಬೆಂಗಳೂರು ಕಡೆ ಸ್ವಲ್ಪ ಬಾ ಬೇಗ. ಮೊನ್ನೆ ಸ್ನಾನ ಮಾಡಿ ಒಣಗಾಕಿರೋ ಚಡ್ಡಿ ನಂದು. ಅವಾಗ ಹೆಂಗಿತ್ತ, ಇವಾಗೂ ಹಂಗೆ ಐತೆ. ನಿನ್ ಕಿತ್ತೋಗಿರೋ ಕಾಚ ಒಣಗಿಸಕ್ಕೆ ನಾನು ಸಮ್ಮರ್ ಹಾಲಿಡೇಸ್ ಬಿಟ್ಟು ಬೆಂಗಳೂರು ಬರ್ಬೇಕಾ? ಹಾ, ನೀನು ಸಮ್ಮರ್ ಹಾಲಿಡೇಸಲ್ಲಿ ಇದೀಯಾ? ಹಾ, ಎಸ್ ದೋ. ಸಮ್ಮರ್ ಹಾಲಿಡೇಸು ಮಾರ್ಚ್ ಏಪ್ರಿಲ್ ತಾನೇ ಬರೋದು. ಅವಾಗ ನಿಮ್ಗೆ ಬ್ರೋ, ಇವಾಗ ನಮ್ಗೆ. ಅದು ಸರಿ, ಏನ್ ಮಾಡ್ತೀಯ ಸಮ್ಮರ್ ಹಾಲಿಡೇಸ್ನಲ್ಲಿ? ನಿದ್ದೆ ಮಾಡ್ತಾ ಇದ್ದೀನಿ ಬ್ರೋ. ಸಮ್ಮರ್ ಹಾಲಿಡೇಸ್ ಇಲ್ದೇ ಇರ್ಬೇಕಾದ್ರೆ ಏನ್ ಮಾಡ್ತೀಯ? ಅವಾಗ್ಲೂ ಅವಾಗ್ಲೂ ನಿದ್ದೆನೇ ಮಾಡ್ತೀನಿ ಕಾ. ಅಯ್ಯೋ, ನಿನ್ನ ನಿದ್ದೆಗೆ ನಾನು ಒಣಗದೇ ಇರೋ ಕಾಚ ಹತ್ರಕ. ಒಂದು ವಾರ ಹಿಂದೆ ಒಗೆದಿರೋ ಬಟ್ಟೆ ಯಾವ ಒಣಗಿಲ್ಲ ಇಲ್ಲಿ. ನೀನ್ ನೋಡಿದ್ರೆ ಸಮ್ಮರ್ ಹಾಲಿಡೇಸ್ ಅಂತ ನಿದ್ದೆ ಮಾಡ್ತಾ ಇದೀಯಾ. ಸರಿ ಸರಿ, ಬರ್ತೀನಿ ಬ್ರೋ. ಹಾ, ಯಾವಾಗ ಬರ್ತೀಯಾ? ಮಾರ್ಚ್ ಏಪ್ರಿಲ್ ಅಲ್ಲಿ ಬರ್ತೀನಿ ಬ್ರೋ. ಫೋನ್ ಇಡ್ಲಾ? ಟಾಟಾ.
ಲೋ ಕೆಂಪ, ಕರಿಯನ್ ಜೊತೆ ಏನೋ ಮಾಡ್ತಾ ಇದೆ, ಇಲ್ಲಿ ಬಾರೋ. ಕರಿಯನ್ಗೆ ಹೇಳ್ಬಿಡ, ಅವನು ನಾನು ಪಟಾಯಿಸಿದ್ದೀನಿ. ಹೌದೇನೋ? ಬಾರೋ ಕೆಂಪಣ್ಣ, ಹೋಗೋಣ ಬಾ, ಹೋಗೋಣ ಬಾ. ಸರಿ ಬಿಡೋ ಕೆಂಪಣ್ಣ, ನಿನ್ ಮೇಲೆನೆ ಮಾಡ್ಕೊಂತೀನಿ. ಇದೇನು ನಿನ್ ಕಿವಿಲೇನೋ ಓಡಾಡ್ತೈತೆ? ಕರಿಯ ಕಾಚನೆ ಹಾಕಿಲ್ಲ ನನ್ನ ಮಗ ಇವನು. ನೋಡಿದ್ಲೇನೋ ಕಾಣ್ತಾ ಐತೆ. ಏ ತಗೊಳ್ಳೆ, ಇದೇನಿದು? ಇಲ್ಲ ಅವನ ತಿಗನೆ ಅಂತ ಎಲ್ಲೆಲ್ಲ ಕೈ ಆಡಿಸ್ತಿದ್ಯಾ? ಕೆಳಗಡೆ ಕೆರಸ್ಕುಲದ ತಕೊಂಡಿದ್ದೀಯಾ? ಮೊದಲೇ ಸರಿ ಇಲ್ಲ ಇವನು. ಒಂದಿನ ನಮ್ ಕಾಕ ಕೇಳ್ದ, ಕಾಲೇಜ್ದಾಗ ಯಾವ್ದಾರ ರಿಲೇಶನ್ಶಿಪ್ ಐತೇನಂತೇಳಿ. ಆ ಹುಚ್ಚೊಳ್ಳಿ ಮಗ್ಗೇನು ಗೊತ್ತು, ನನಗೆ ನೆಟ್ ಹಂಗ ಸ್ಕಾಲರ್ಶಿಪ್ ಬಂದಿಲ್ಲ ಅಂತೇಳಿ. ಈ ಕಲ್ಮೆಂಟ್ರಿ ಬೇಕೆಲ್ಲಿ ಹೋಯ್ತು? ಸಿಗಡಿ ಕೈಗೆ ನೋಡ್ಕೊಂತೀನಿ. ನಮ್ದು ಇಲ್ಲೇ ಇತ್ತಲ್ಲ, ಎಲ್ಲೋಯ್ತು? ಇಲ್ಲವನ ಇಲ್ಲವನ ಎಲ್ಲೋದ? ಈ ಕಲ್ಮೆಂಟ್ರಿ ಬೇಕೆಲ್ಲಿ ಹೋಯ್ತು? ಸಿಗಡಿ ಕೈಗೆ ನೋಡ್ಕೊಂತೀನಿ. ನಮ್ದು ಇಲ್ಲೇ ಇತ್ತಲ್ಲ, ಎಲ್ಲೋಯ್ತು? ಇಲ್ಲವನ ಇಲ್ಲವನ ಎಲ್ಲೋದ?